Hi everyone, welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ಇದು ಒಂದು ಹೆಣ್ಮಕ್ಳಿಗೆ ಮೋಟಿವೇಶನ್ ವಿಡಿಯೋ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ನಾವು ಸ್ವಾಭಿಮಾನವಾಗಿ ಮನೆಯಲ್ಲಿ ಯಾವ ರೀತಿ ಸಂಪಾದನೆ ಮಾಡ್ಬೋದು, ಮತ್ತು ಇನ್ನು ಕೆಲವರು ಏನು ತಿಳ್ಕೊಂಡಿರ್ತೀರ ಅಂದರೆ ನಾವು ದೊಡ್ಡ ದೊಡ್ಡದಾಗಿ ಶಾಪ್ ಇಟ್ಕೋಬೇಕು, ಇಲ್ಲಾಂದರೆ ಚೆನ್ನಾಗಿ ನಮಗೆ ಕರೆಕ್ಟಾಗಿ ಇದೇ ರೀತಿ ಮೆಜರ್ಮೆಂಟಲ್ಲಿ ನಾವು ಕಟಿಂಗ್ ಆ್ಯಂಡ್ ಸ್ಟಿಚಿಂಗ್ ಬರಬೇಕು, ಇಲ್ಲ ನಾವು ನಮಗೆ ಬರೀ ಸ್ಟಿಚಿಂಗ್ ಬರ್ತಿದೆ ಆದರೆ ನಮಗೆ ಯಾವ ರೀತಿ ಸಂಪಾದನೆ ಮಾಡೋದನ್ನು ಗೊತ್ತಿಲ್ಲದೆ ಅದನ್ನು ನಮಗೆ ಬ್ಲೌಸ್ ಸ್ಟಿಚಿಂಗು ಕಟಿಂಗು ಬರಲ್ಲ, ಮತ್ತು ಒಂದು ಫ್ರಾಕ್ ಕಟಿಂಗ್ ಸ್ಟಿಚಿಂಗ್ ಬರಲ್ಲ, ನಮಗೆ ಒಂದು ಡ್ರೆಸ್ ಹೊಲಿಯೋಕೆ ಬರಲ್ಲ, ಒಂದು ಮಿಷಿನ್ ಕಂಟ್ರೋಲ್ ಇದೆ ಅಷ್ಟೇ ನಮಗೆ ಬರೋದು, ಮನೇಲಿ ಮಿಷಿನ್ ಇದೆ ಅನ್ನುವಂಥವ್ರು ಒಂದು ದಿನಕ್ಕೆ ಐನೂರು ರೂಪಾಯಿ ಮಿನಿಮಮ್, ಕಡಿಮೆ ಅಂತಂದರೂ ಐನೂರು ರೂಪಾಯಿ ಸಂಪಾದನೆ ಮಾಡ್ಬೋದು. ಅದು ಅಂದ್ಕೊಂಡು ಅಂದ್ಕೊಂಡೆ ಟೈಮ್ ಕಾಲ ಕಳೆಯುವಂಥವ್ರು ಇರ್ತಾರೆ. ಅಂಥವ್ರಿಗೆ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದರೆ ನಾವು ಸ್ಟಿಚಿಂಗೇ ಬಂದು ನಾವು ಸಂಪಾದನೆ ಮಾಡಬೇಕು ಅಂತ ಏನಿಲ್ಲ. ಈಗ ಸುಮ್ಮನೆ ಬೆಳಿಗ್ಗೆಯಿಂದ ಸಂಜೆವರೆಗೂ ನೀವು ಸುಮ್ಮನೆ ಕಾಲನ ವ್ಯರ್ಥ ಮಾಡೋ ಬದಲು ನಿಮ್ಗೆ ಏನು ಗೊತ್ತಿದೆ ಅದರಲ್ಲೇ ನಾವು ಸಂಪಾದನೆ ಮಾಡ್ಬೋದು. ನೀವು ಮಾಡ್ತಾ ಮಾಡ್ತಾ ನಾವು ನಾವೊಂದು ಸ್ಟೆಪ್ಪು ಏನೇ ಆದರೂ ಅಷ್ಟೇ ಒಂದು ಬೈ ಒನ್ ಬೈ ಸ್ಟೆಪ್ಪನ್ನು ಹತ್ತಬೇಕೇ ಹೊರತು ನಾವು ಏಕ್ದಮ್ ಅಟ್ಟ ಹತ್ತೀವಿ ಅಂದರೆ ಆಗೋದಿಲ್ಲ. ಅದಕ್ಕೋಸ್ಕರ ನಾನು ಹೇಳೋದೇನೆಂದರೆ, ಬರೀ ನಾವು ನಿಮಗೆ ಮಿಷಿನ್ ಕಂಟ್ರೋಲ್ ಇದೆಯಾ, ಆರಾಮಾಗಿ ನಾವು ಯಾಕೆ ಸ್ಟಿಚ್ ಮಾಡೋಕ್ಕಾಗೋದಿಲ್ಲ. ಈಗ ನಮಗೆ ಈಗ ತೋರಿಸ್ಕೊಡ್ತಾ ಇರ್ತೀವಿ, ನೀವು ಅದ್ರ ಜೊತೆ ಕಲಿಬೇಕು ಅನ್ನೋ ಮನಸ್ಸಿದ್ರೆ, ಮನಸ್ಸಿಲ್ಲ ಅಂತಂದರೆ ಈಗ ನಾವು ಈಗ ಅದನ್ನು ಯಾವ ರೀತಿ ಅಂತ ನಾನು ಇಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಕೊನೆವರೆಗೂ ಮಿಸ್ ಮಾಡ್ದಂತೆ ಸ್ಕಿಪ್ ಮಾಡ್ದಂತೆ ನೋಡಿ. ಈಗೆಲ್ಲ ರೆಡಿಮೇಡ್ ಜಾಸ್ತಿ ಯೂಸ್ ಮಾಡ್ತಾ ಇರೋದ್ರಿಂದ ಒಂದು ಆಲ್ಟ್ರೇಷನ್ ಅನ್ನೋದು ನಾವು ಮಾಡಿ ಕೊಡಬೇಕಾಗತ್ತೆ. ಅದೆಲ್ಲ ಅದನ್ನು ನೀವು ಯಾವ ರೀತಿ ಉಪಯೋಗಿಸ್ಕೊತೀರ, ನಿಮ್ಮ ಕೆಲಸದಲ್ಲಿ ಯಾವ ರೀತಿ ಯುಟಿ ಯುಟಿಲೈಸ್ ಮಾಡ್ಕೋತೀರ, ಅದ್ರ ಮೇಲೆ ನಾವು ದುಡ್ಡನ್ನು ಸಂಪಾದನೆ ಮಾಡ್ತಾ ಹೋಗ್ಬೋದು. ಈಗ ಒಂದು ಸೀರೆ ಫಾಲ್ ಆಗ್ಬೋದು, ಮತ್ತು ನೋಡಿ ಬೆಡ್ಶೀಟ್, ಈ ರೀತಿ ಬೆಡ್ಶೀಟ್ಗಳು ಕೊಟ್ಟಿದ್ದಾರೆ. ಈಗ ನಾವುಗಳು ಏನು ಅಂತಂದರೆ ಬ್ಲೌಸ್ಗಳು ಸ್ಟಿಚಿಂಗ್ ಇರುತ್ತೆ, ನಮಗೆ ಕೆಲಸ ಆಗಲ್ಲ. ಹಾಗೆ ಸುಮಾರು ನಾನು ಪಕ್ಕದಲ್ಲೇ ಕೊಟ್ಟು ಈ ರೀತಿ ಎಲ್ಲ ಸ್ಟಿಚ್ ಮಾಡಿಸಿರ್ತೀನಿ ಟೈಮ್ ಇಲ್ಲದೆ ಇದ್ದಾಗ. ಈ ಮಾಮೂಲಿ ನಾರ್ಮಲಾಗಿ ಏನು ಒಂದು ಮಿಷಿನ್ ಈಗ ಆಲ್ಮೋಸ್ಟ್ ಎಲ್ಲರ ಮನೇಲೂ ಮಿಷಿನನ್ನು ಇಟ್ಕೊಂಡಿರ್ತಾರೆ, ಸುಮಾರು ಮನೆಗಳಲ್ಲಿದೆ. ಅಂಥವ್ರ ಮನೆಗಳಲ್ಲಿ ಈಗ ನಾವು ಮಾಡ್ತೀವಿ ಸ್ಟಿಚಿಂಗ್, ಮನೇಲೇ ಇದ್ದೀವಿ ಅನ್ನೋಂಥವ್ರ ಕೈಯಲ್ಲೂ ಸುಮಾರು ನಾನು ಕೊಟ್ಟು ಸ್ಟಿಚ್ ಮಾಡಿಸಿದ್ದೀನಿ ಇವೆಲ್ಲ. ಯಾಕೆ ಅಂದರೆ ಮಾಮೂಲಿ ಕಸ್ಟಮರು ತಂದು ಕೊಟ್ಟಾಗ ನಾವು ಬೇಡ ಅನ್ನೋಕ್ಕಾಗೋದಿಲ್ಲ. ಅಂದರೆ ಯಾವಾಗಲೂ ನನ್ನ ಹತ್ರನೇ ಬ್ಲೌಸು ಏನೇ ಆಗ್ಬೋದು ಸ್ಟಿಚ್ ಮಾಡಿಸುವಂಥವ್ರು. ಈಗ ಇದನ್ನು ನಾವು ಬೇರೆಯವ್ರ ಹತ್ರ ಹೋಗಿ ಸ್ಟಿಚ್ ಮಾಡಿಸಿ ಅನ್ನೋಕ್ಕಾಗಲ್ಲ. ಅದಕ್ಕೋಸ್ಕರ ಏನು ಮಾಡ್ತೀನಿ, ಅವ್ರ ಹತ್ರ ತಗೊಂಡ್ಬಿಟ್ಟು ನಾನು ನನಗೆ ಟೈಮ್ ಇದ್ದರೆ ಖಂಡಿತ ನಾನೇ ಮಾಡ್ತೀನಿ. ಟೈಮ್ ಇಲ್ಲ ಅಂತಂದಾಗ ಆಲ್ಟ್ರೇಷನ್ ಅಂತ ಏನು ಪಕ್ಕಕ್ಕೆ ನಾನು ಕೊಡಲ್ಲ. ನನಗೆ ಟೈಮ್ ಇತ್ತು ನಾನು ಮಾಡ್ತೀನಿ, ಇಲ್ಲ ಅಕಸ್ಮಾತ್ ಬ್ಯುಸಿ ಇದ್ದೆ ನನ್ನ ಕೈಲಾಗಿಲ್ಲ ಅಂತಂದಾಗ ಖಂಡಿತವಾಗ್ಲೂ ಇಲ್ಲಿ ಪಕ್ಕದವ್ರ ಕೈಲಿ ಕೊಟ್ಟು ಅದನ್ನು ಸ್ಟಿಚ್ ಮಾಡಿಸಿ ಮಾಮೂಲಿ ನಾನೇ ಕೊಡ್ತೀನಿ ಅವ್ರಿಗೆ ಸ್ಟಿಚ್ ಮಾಡಿದೆ ಅಂತೇಳಿ. ಈ ರೀತಿ ಎಲ್ಲ ಇರುತ್ತೆ. ಅಂಥ ಟೈಮಲ್ಲಿ ನೀವೇ ಯಾಕೆ ಈ ರೀತಿ ಮಾಡಬಾರ್ದು? ಖಂಡಿತವಾಗ್ಲೂ ಇದರಿಂದ ಸಂಪಾದನೆ ಇದೆ.
ಯಾವ ರೀತಿ ಅಂತ ನಾನು ಹೇಳ್ತಾ ಹೋಗ್ತೀನಿ, ಮಿಸ್ ಮಾಡದೆ ನೋಡಿ, ತೋರಿಸ್ಕೊಡ್ತೀನಿ ನೋಡಿ. ಇಲ್ಲಿ ಈ ರೀತಿ ಬೆಡ್ಶೀಟ್ಗಳಿರ್ತವೆ. ಈಗ ಆಲ್ಟ್ರೇಷನು ಯಾವುದೇ ಒಂದು, ಈಗ ಒಂದು ಡ್ರೆಸ್ಸು, ಈಗ ನಾನು ಏನು ವೇರ್ ಮಾಡಿದ್ದೀನಿ ಡ್ರೆಸ್ಸು, ಅದು ರೆಡಿಮೇಡು. ರೆಡಿಮೇಡ್ ಡ್ರೆಸ್ಸನ್ನು ನಾವು ತಂದು ಹಾಗೆ ಹಾಕೊಳ್ಳೋದಕ್ಕಾಗೋದಿಲ್ಲ, ಅದಕ್ಕೊಂದು ಸ್ಟಿಚ್ ಹಾಕಬೇಕಾಗತ್ತೆ. ಸ್ಟಿಚ್ಚು ಮತ್ತು ಫಿನಿಶಿಂಗ್ ಏನು ಫಿಟ್ಟಿಂಗ್ ಕೊಡಬೇಕಾಗತ್ತೆ. ಒಂದು ಎಕ್ಸೆಲ್ ಬೇಕು ಅಂತಂದರೆ ನಮ್ಗೆ ಇಷ್ಟ ಆಗಿರುವಂಥದ್ದು ಒಂದು ಡಬಲ್ ಎಕ್ಸೆಲ್ ಸಿಕ್ಕಿರ್ಬೋದು. ಅಂಥ ಟೈಮಲ್ಲಿ ನಮ್ಗೆ ಅದು ಸ್ಟಿಚ್ ಮಾಡಿಸ್ಕೊಂಡಾದ್ರೂ ನಾವು ವೇರ್ ಮಾಡ್ಬೋದು ಅನ್ನುವಂಥದ್ದು ಇರುತ್ತೆ. ಅಂಥದ್ರಲ್ಲಿ ಸುಮಾರು ಈಗೆಲ್ಲ ಜಾಸ್ತಿ ಹೊರಗಡೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಹೊರಗಡೆ ವೆಹಿಕಲ್ ಡಿಸ್ಟರ್ಬೆನ್ಸು. ಈಗ ಜಾಸ್ತಿ ರೆಡಿಮೇಡ್ಗೆ ಜಾಸ್ತಿ ಮೊರೆ ಹೋಗಿರುವಂಥದ್ದು, ಜ ರೆಡಿಮೇಡ್ ಅಂದರೆ ತುಂಬಾ ಇಷ್ಟಪಡುವಂಥದ್ದು. ಅದಕ್ಕೋಸ್ಕರ ಅಂಥ ಟೈಮಲ್ಲಿ ನಿಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ನಿಮ್ಗೊಂದು ಸ್ಟಿಚಿಂಗ್ ಬಂದರೆ ಸಾಕು. ಈಗ ನಿಮ್ಮ ಏರಿಯಾದಲ್ಲಿ ಅಕಸ್ಮಾತ್ ಟೈಲರ್ ಇಲ್ಲ, ನೀವು ಒಬ್ಬರೇ ಇದು ಇರ್ತೀರ ಸದ್ಯಕ್ಕೆ ಮಿಷಿನ್ ಇಟ್ಕೊಂಡು ಅಂತಂದರೆ ನೀವು ತುಂಬಾ ಅದರಲ್ಲಿ ಸಾವಿರಾರು ರೂಪಾಯಿ ಸಂಪಾದನೆ ಮಾಡ್ಬೋದು. ಈಗ ಒಂದು ಬೆಡ್ಶೀಟನ್ನೇ ಇದು ನೋಡಿ, ಇದು ಬೆಡ್ಶೀಟ್ ಕೊಟ್ಟಿದ್ದಾರೆ. ಈಗ ನಾವು ಎಷ್ಟು ಬ್ಯುಸಿ ಬ್ಯುಸಿ ಇದ್ದು ಹೊಲಿತಿದ್ರು ನಾವು ಮಾಮೂಲಿ ಕಸ್ಟಮರ್ ಆದ್ದರಿಂದ ಅವ್ರಿಗೆ ನಾವು ಸ್ಟಿಚ್ ಮಾಡಿ ಕೊಡಲೇಬೇಕಾಗತ್ತೆ. ಅಂಥದ್ರಲ್ಲಿ ನೀವು ಬರೀ ಅದನ್ನೇ ಮಾಡಿಕೊಡ್ತೀವಿ ಅಂದಾಗ ಯಾರೂ ಸ್ಟಿಚ್ ಮಾಡಿಸ್ದಂತೆ ಇರೋದಿಲ್ಲ. ಇದೆಲ್ಲ ಅವಶ್ಯಕವಾಗಿ ಬೇಕಾಗಿರುವಂಥದ್ದೇ. ಎಲ್ಲರೂ ಈಗ ಒಂದು ಬೆಡ್ಶೀಟ್ ಅಂತ ತಗೊಂಡ್ಮೇಲೆ ಎಲ್ಲರೂ ತ ಎಲ್ಲರ ಮನೆಗೂ ಅದು ಅವಶ್ಯಕತೆ. ಮತ್ತು ಒಂದು ಡ್ರೆಸ್ ಆಗಿರ್ಬೋದು, ಒಂದು ಸೀರೆಗೆ ಫಾಲ್ ಹಾಕ್ಬೋದು. ನೀವು ಸ್ಟಿಚ್ ಏನು ಮಿಷಿನ್ ಕಂಟ್ರೋಲ್ ಬಂತು ಅಂತಂದರೆ ಸಾಕು, ಒಂದು ಇದಕ್ಕೆ ಫಾಲ್ಗೆ ನೀವು ಒಂದು ಸೀರೆಗೆ ಫಾಲ್ ಹಾಕೋಬೋದು, ಒಂದು ಪೆಟಿಕೋಟ್ಗೆ ಸ್ಟಿಚ್ ಹಾಕೋಬೋದು ಅಲ್ವಾ. ಒಂದು ಪೆಟಿಕೋಟ ತಗೊಂಡ್ರೆ ಅದಕ್ಕೆ ಸ್ಟಿಚ್ ಹಾಕ್ಬೋದು. ಇದೇ ರೀತಿ ನೀವು ಮಾಡ್ತಾ ಮಾಡ್ತಾ ನಿಮಗೆ ಏನಾಗುತ್ತೆ, ಒಂದು ಸತಿ ನಾವು ಸಂಪಾದನೆ ಮಾಡೋಕ್ಕೆ ಶುರು ಮಾಡ್ದು ಅಂತಂದಾಗ ತಂತಾನೇ ನಿಮಗೆ ಆಸೆ ಹುಟ್ಟುತ್ತೆ, ನಾವು ಇಷ್ಟರಲ್ಲೇ ಇಷ್ಟೊಂದು ಇಷ್ಟು ಸಂಪಾದನೆ ಮಾಡ್ತಿದ್ದೀವಿ ಅಂತಂದಾಗ ನಾವ್ಯಾಕೆ ಇನ್ನು ಮುಂದಿನ ಇದು ಮುಂದುವರೆದ ಭಾಗ ಯಾಕೆ ಕಲಿಬಾರ್ದು ನಾವು ಅಂತೇಳಿ ಅದು ನಿಮಗೆ ಅನಿಸುತ್ತೆ, ನಾವು ಹೇಳೋದಲ್ಲ, ನಿಮ್ಮ ನಿಮಗೆ ಅನಿಸುತ್ತೆ. ಅದಕ್ಕೆ ಅದು ನನಗೆ ಅನುಭವ ಆಗಿರುವಂಥದ್ದು. ಈಗ ನಾನು ಸ್ಟಾರ್ಟಿಂಗು ಕಲ್ತಿದ್ದೆ, ಕಲ್ತಿದ್ದೆ ಸ್ಟಿಚ್ ಮಾಡ್ತಿದ್ದೆ. ಈಗ ಅದಾದಮೇಲೆ ನಮಗೆ ನನಗೇನು ಅನ್ನಿಸ್ತು, ನಾನು ಕ್ರೋಸ ಕಲಿಬೇಕು, ಕ್ರೋಸ ಕುಚ್ಚು ನಾನು ಕಲ್ತಿರಲಿಲ್ಲ, ಕ್ರೋಸ ಕುಚ್ಚು ಕಲಿಬೇಕು ಅಂತ ಅದನ್ನು ಕಲಿತೆ. ಪುನಃ ನಾನು ಆರಿ ವರ್ಕನ್ನು ಕಲೀಲೇಬೇಕು, ನನಗೆ ಮಿಷಿನ್ ವರ್ಕ್ ಅಷ್ಟು ನನಗೆ ಇಷ್ಟ ಆಗಲಿಲ್ಲ. ನನಗೆ ಆರಿ ವರ್ಕ್ ಅನ್ನೋದು ತುಂಬಾ ಇಷ್ಟ ಆಯಿತು, ಅದ್ರಲ್ಲಿ ತುಂಬಾ ಇಂಟ್ರೆಸ್ಟ್ ಇತ್ತು, ಅದನ್ನು ಕಲಿತೆ. ಈಗ ಅದರ ಒಂದು ಬಿಸ್ನೆಸ್ ಇಲ್ಲಾಂದರೆ ಒಂದು ಬಿಸ್ನೆಸ್ ಸಿಗ್ತಾನೆ ಹೋಗುತ್ತೆ ನನಗೆ. ಈಗ ಕಟಿಂಗ್ ಸ್ಟಿಚಿಂಗು ಇಲ್ಲ, ಕಟಿಂಗ್ ಸಾರಿ ಟೈಲರಿಂಗ್ ಕೆಲಸದಲ್ಲಿ ಕೆಲಸ ಇಲ್ಲ, ಅದು ಸೀಸನ್ ಇಲ್ಲ ಅನ್ನುವಂಥದ್ದು ಏನೂ ಇಲ್ಲ, ಯಾವುದಾದ್ರೂ ಒಂದು ಕೆಲಸ ಸಿಗ್ತಾನೆ ಇರುತ್ತೆ. ಈಗ ಕೊನೆಗೆ ತೀರಾ ನಮಗೆ ಅದು ಸೀಸನ್, ಒಂದು ಆಷಾಢ ಸೀಸನ್ ಬಂತು ಅಂತಂದಾಗ ಆಷಾಢ ಆಷಾಢ ಸೀಸನಲ್ಲಿ ಏನು ಬರುತ್ತೆ, ಮದುವೆ ಒಂದು ಇರೋಲ್ಲ, ಅಷ್ಟು ಬಿಟ್ಟರೆ ನೆಕ್ಸ್ಟ್ ಗೌರಿ ಹಬ್ಬ ಬರ್ತಾ ಇರುತ್ತೆ. ಆ ಗೌರಿ ಹಬ್ಬದ ದಿವಸನೇ ತಗೋವಂಥವ್ರು ಕೆಲವರು ಗೌರಿ ಹಬ್ಬ ಬರ್ತಿದೆ ಅಂತ ರೆಡಿ ಮಾಡ್ಕೊಳ್ಳುವಂಥವ್ರು ಸೀರೆ ತಗೊಂಡು ಅದು ಬ್ಲೌಸ್ ಮಾ ಸ್ಟಿಚ್ ಮಾಡಿಸುವಂಥದ್ದು, ಅದಕ್ಕೆ ಸೀಸನ್ ಇಲ್ಲ ಅನ್ನೋಂಗೆ ಇಲ್ಲ, any time all time season ಅಂತಲೇ ಹೇಳ್ಬೋದು. ಅಂಥ ಸೀಸನ್ ಇಲ್ಲ ಅಂತ ಅನ್ನೋ ಟೈಮಲ್ಲಿ ಆಲ್ಟ್ರೇಷನ್ ಆರಾಮಾಗಿ ಆಲ್ಟ್ರೇಷನಲ್ಲಿ ದುಡ್ಡು ಸಂಪಾದನೆ ಮಾಡ್ಬೋದು. ಅದನ್ನೇ ನಾನು ನಿಮ್ಗೆ ಹೇಳ್ತಿರೋದು. ನಮ್ಮ ಕಟಿಂಗ್ ಸ್ಟಿಚಿಂಗ್ ಬರೋದೇ, ಸ್ಟಿಚಿಂಗ್ ಬರುತ್ತೆ, ಕಟಿಂಗ್ ಬರಲ್ಲ ನಮಗೆ. ನಮಗೆ ಸ್ಟಿಚಿಂಗಲ್ಲಿ ನಾವು ಅದನ್ನು ಕಟ್ ಮಾಡಿಕೊಟ್ರೆ ನಮ್ಗೆ ಹೊಲಿಯಕ್ಕೆ ಬರಲ್ಲ ಅನ್ನುವಂಥವ್ರು ನೀವು ಕೇವಲ ಆಲ್ಟ್ರೇಷನಿಂದನೇ ನೀವು ಆರಾಮಾಗಿ ಸಂಪಾದನೆಯನ್ನು ಮಾಡ್ಬೋದು ಫ್ರೆಂಡ್ಸ್. ಒಂದು ಸತಿ ಟ್ರೈ ಮಾಡಿ ನೋಡಿ. ಒಂದು ಒಬ್ರಿಗೆ ಒಂದು ಇಬ್ಬರಿಗೆ ನೀವು ಸ್ಟಿಚ್ ಮಾಡಿಕೊಟ್ರೆ, ಈಗ ಒಂದು ಯಾರೋ ಅಕ್ಕಪಕ್ಕದ ಮನೆಯವ್ರು ಇರ್ತಾರೆ, ಹಿಂಗೆ ಹೇಳಿ ನೀವು ಫಸ್ಟು ನೀವೇ ಹೇಳ್ಬೇಕಾಗತ್ತೆ. ಯಾಕೆಂದರೆ ನಾವು ಸ್ಟಿಚ್ ಮಾಡ್ತಿದ್ದೀವಿ ಅಂತ ಒಬ್ರಿಗೆ ಗೊತ್ತಾದ್ರಷ್ಟೇ ಅದು ಬೇರೆಯವ್ರಿಗೆ ಗೊತ್ತಾಗೋಕ್ಕೆ ಸಾಧ್ಯ. ನೀವು ಏನು ಹೇಳ್ದಂತೆ ನೀವು ನಾನು ಸ್ಟಿಚಿಂಗ್ ಬರುತ್ತೆ ನಾನು ಅಷ್ಟೇ ಅಷ್ಟೇ ಅಂದರೆ ಅವ್ರು ಬೇರೆಯವ್ರಿಗೆ ಹೊಲಿಯಲ್ವೇನೋ ಅನ್ನುವಂಥದ್ದು ತಿಳ್ಕೊಂಡಿರ್ತಾರೆ. ನಾವು ಸ್ಟಿಚ್ ಮಾಡ್ತೀವಿ ಅಂತ ಬೇರೆಯವ್ರಿಗೆ ಹೇಳಿದಾಗ ಅವರು ನಿಮ್ಮ ಹತ್ರ ಬಂದು ಸ್ಟಿಚ್ ಮಾಡಿಸಿದಾಗ ಒಬ್ಬರಿಂದ ಒಬ್ಬರಿಗೆ ಒಬ್ಬರಿಂದ ಒಬ್ಬರಿಗೆ ಅದು ಪ್ರಚಾರ ಆದಂಗೆ ಆಗುತ್ತೆ. ಅಂಥ ಟೈಮಲ್ಲಿ ನಿಮಗೆ ಸ್ಟಿಚಿಂಗ್ ಅಷ್ಟೇ ಮಾಡ್ತಾರೆ ಅಂತ. ಯಾಕೆ ಅಂತಂದರೆ ಈಗ ಈಗ ನಾವು ಉದಾಹರಣೆಗೆ ನಾವೀಗೆಲ್ಲ ಬ್ಲೌಸೆಲ್ಲ ಹೊಲಿತಾ ಇರ್ತೀವಲ್ವ, ಇಲ್ಲಿ ಇಂಥ ಸ್ಟಿಚಿಂಗ್ ಎಲ್ಲ ಕೊಟ್ಟಾಗ ನಮಗೂ ಬ್ಯುಸಿ ಇರುತ್ತೆ. ಅಂಥ ಟೈಮಲ್ಲಿ ನಾವು ಅದನ್ನು ಟೈಮ್ ಇರಲ್ಲ ನಮಗೆ ಹೊಲಿಯೋದಕ್ಕೆ, ಇದೆಲ್ಲ ಹೊಲಿಯೋಕ್ಕಾಗಲ್ಲ ಅಂತ ಜಾಸ್ತಿ ಟೈಲರ್ಸ್ಗಳು ಇದನ್ನು ತಗೊಳ್ಳೋದಿಲ್ಲ. ಅಂಥ ಟೈಮಲ್ಲಿ ಇಂಥ ಕೆಲಸ ಈಗ ನೀವೇ ಮಾಡ್ತಿದ್ದೀರಾ ಅಕ್ಕಪಕ್ಕದಲ್ಲಿ ಅಂತಂದರೆ ಖಂಡಿತವಾಗ್ಲೂ ಕೊಟ್ಟೇ ಕೊಡ್ತಾರೆ. ಒಂದು ಸತಿ ಈ ರೀತಿ ಟ್ರೈ ಮಾಡಿ ನೋಡಿ. ಕೇವಲ ಆಲ್ಟ್ರೇಷನ್ನು ಕೇವಲ ಆಲ್ಟ್ರೇಷನಿಂದಲೇ ಸಂಪಾದನೆ ಮಾಡ್ಬೋದು. ಈಗ ಇದಕ್ಕೆ ನಾವು ಒಂದು ಇದು ಹೊಲಿದು ಏನು ಹೇಳ್ತೀವಿ, ದಿಂಬಿನ ಕವರು, ಒಂದು ಸೆಟ್ಟು ದಿಂಬಿನ ಕವರು ಮತ್ತು ಒಂದು ಬೆಡ್ಶೀಟು, ಇದಿಷ್ಟು ಸ್ಟ ಸುತ್ತ ಹೊಲಿಗೆ ಹಾಕೋದಷ್ಟೇ. ಅದರಲ್ಲೇನೋ ನೀವು ಕಲಿಬೇಕು, ಅದ್ರಲ್ಲಿ ಕಟಿಂಗ್ ಮಾಡಬೇಕು, ಅದಕ್ಕೊಂದು ಏನೋ ಒಂದು ಎಮ್ಮಿಂಗ್ ಮಾಡಬೇಕು, ಅದಕ್ಕೊಂದು ಪೈಪಿಂಗ್ ಕೊಡಬೇಕು, ಒಂದು ಡಿಸೈನ್ ಮಾಡಬೇಕು, ಏನಿಲ್ಲ. ಸುತ್ತ ಎಡ್ಜಲ್ಲಿ ಏನಿದೆ ಆ ಸುತ್ತ ಎಡ್ಜಲ್ಲಿ ನೀವು ಸ್ಟಿಚ್ ಮಾಡಿದರೆ ಆಯಿತು. ಅಷ್ಟು ಸ್ಟಿಚ್ ಮಾಡಿದ್ರೆ ನಿಮಗೆ ಆರಾಮಾಗಿ, ಈಗ ನಾವು ಮಿನಿಮಮ್ ನೀವು ಹೊಸ್ದಾಗಿ ತಗೋತಾ ಇದ್ದೀರಾ ಅಂತಂದರೆ ಬರೀ ಐವತ್ತು ರೂಪಾಯಿ ಸ ತಗೊಂಡ್ರು ಒಂದು ಸೆಟ್ಟಿಗೆ ಸಾಕಾಗುತ್ತೆ. ಐವತ್ತು ರೂಪಾಯಿ ಯಾರೂ ಖಂಡಿತ ತಗೊಳ್ಳಲ್ಲ. ಒಂದೊಂದು ದಿಂಬಿನ ಕವರ್ಗೆ ಇಪ್ಪ ಇಪ್ಪತ್ತು ರೂಪಾಯಿ ಇಪ್ಪತ್ತು ಇಪ್ಪತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ. ಒಂದು ಅರವತ್ತರಿಂದ ಎಪ್ಪತ್ತು ರೂಪಾಯಿನಾದ್ರು ಮಿನಿಮಮ್ ಚಾರ್ಜ್ ಮಾಡೇ ಮಾಡ್ತಾರೆ. ಬೇಡ ನೀವು ಹೊಸ್ದಾಗಿ ಮಾಡ್ತಿದ್ದೀರಾ ಒಂದು ಐವತ್ತು ತಗೊಳ್ಳಿ, ನಲ್ವತ್ತು ತಗೊಳ್ಳಿ, ಯಾವುದೇ ಲಾಸ್ ಇಲ್ಲ. ಆ ರೀತಿ ನೀವು ಸ್ಟಾರ್ಟಿಂಗಿಂದ ಶುರು ಮಾಡ್ಕೊಂಡು ಹೋದರೆ ನಿಮಗೆ ಅನಿಸುತ್ತೆ, ಯಾಕೆ ಏನು ನಾವು ಅದನ್ನೇ ಕಲ್ತು ದೊಡ್ಡ ದೊಡ್ಡದಾಗೆ ಮಾಡಬೇಕು ಅಂತ ಎಲ್ಲ ತಕ್ಷಣಕ್ಕೆ ಯೋಚನೆ ಮಾಡಬಾರ್ದು. ಸಣ್ಣದ್ರಿಂದ ದೊಡ್ಡದಾಗುವಂಥದ್ದು ಎಲ್ಲಾದ್ರೂ. ಯಾವುದು ಏಕ್ದಮ್ ನಾವು ದೊಡ್ಡ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀವಿ ಅಂದರೆ ಅದು ಆಗದೆ ಆಗಲ್ಲ. ನಮ್ಗೆ ಏನು ನಮ್ಮ ಕೈಯಲ್ಲಿ ಏನಾಗುತ್ತೆ ಅದನ್ನು ಸ್ಟಾರ್ಟ್ ಫಸ್ಟಿಂದ ಸ್ಟಾರ್ಟ್ ಮಾಡ್ಕೊಂಡು ನಂತರ ನಾವು ಸ್ಟೆಪ್ ಬೈ ಸ್ಟೆಪ್ಪು ಮೇಲೆ ಹೋಗಬೇಕಾಗತ್ತೆ. ಅದನ್ನು ನಾನು ಎಲ್ಲರಿಗೂ ಹೇಳುವಂಥದ್ದು, ಮನೆಯಲ್ಲಿ ವೇಸ್ಟಾಗಿ ಸುಮ್ಮನೆ ಅಂತ ಯಾರೂ ಕೂರಬೇಡಿ. ಆದಷ್ಟು ನಿಮಗೆ ಇದರಿಂದ ಎಷ್ಟು ಎಲ್ಪ್ ಆಗುತ್ತೆ ಅಂದರೆ ನಮ್ಮ ಸ್ವಂತ ಖರ್ಚೇನಿದೆ, ನಮಗೇನಾದರೂ ಒಂದು ತಗೋಬೇಕು ಅಂತಂದಾಗ ಆರಾಮಾಗಿ ತಗೊಬಿಡ್ಬೋದು. ಈಗ ನಿಮ್ಮ ನಿಮ್ಮ ಮನೇಲಿ ನಿಮ್ಗೆ ಅದಕ್ಕೆ ಸಪೋರ್ಟ್ ಮಾಡ್ಬೋದು, ಆದ್ರೂ ನಮ್ಮ ಕೈಯಿಂದ ಇದ್ದು ದುಡ್ಡು ಖರ್ಚು ಮಾಡೋದೇ ಬೇರೆ, ಇನ್ನೊಬ್ರ ಕೈಯಿಂದ ನಮ್ಮ ಹತ್ರಕ್ಕೆ ಬಂದು ದುಡ್ಡು ಖರ್ಚು ಮಾಡೋದೇ ಬೇರೆ ಇರುತ್ತೆ. ಇದು ನಿಮಗೂ ಅನುಭವ ಆಗಿರುತ್ತೆ. ಹಂಗೆ ನಮ್ಗೆ ಏನಾರ ಬೇಕು ಅಂದ ತಕ್ಷಣ ನಮ್ಮ ಹತ್ರ ಇರೋ ತಕ್ಷಣಕ್ಕೆ ತಗೋಬೋದು. ಅದನ್ನು ಇನ್ನೊಬ್ರಿಗೆ ಹೇಳಿ ಅವ್ರ ಪರ್ಮಿಷನ್ ತಗೊಂಡು ಅವರಿಂದ ದುಡ್ಡನ್ನು ತಗೊಂಡು ತಗೊಳ್ಳೋ ಅಷ್ಟಕ್ಕಿಂತ ನಾವೇ ಸ್ವಂತ ಸಂಪಾದನೆ ಮಾಡ್ಬೋದು, ಮನೆಗೆ ಎಲ್ಪ್ ಮಾಡ್ಬೋದು, ಒಂದು ಸಣ್ಣ ಪುಟ್ಟ ಮಕ್ಕಳ ಖರ್ಚನ್ನು ಮಾಡ್ಬೋದು. ಸುಮ್ಮನೆ ಕೂರೋ ಬದಲು ನಮಗೂ ಒಂದು ತೃಪ್ತಿ ಇರುತ್ತೆ, ನಾವು ಯಾಕೆ ಈ ರೀತಿ ಮಾಡಬಾರ್ದು ಅಂತ. ಆ ರೀತಿ ಈಗ ಒಂದು ಇದೇ ಉದಾಹರಣೆ ಇದೆ ಅಂತಲ್ಲ, ಸುತ್ತ ಸ್ಟಿಚ್ ಮಾಡೋದಷ್ಟೇ. ನೋಡಿ ತೋರಿಸ್ತೀನಿ ಈಗ. ಇಲ್ಲಿ ನೋಡಿ, ಇದು ಬೆಡ್ಶೀಟ್ ಕೊಟ್ಟಿದ್ದಾರಲ್ವ, ಇದನ್ನು ಕಟ್ ಡಬ್ಬಲ್ದಾದರೆ ಸುತ್ತ ಸ್ಟಿಚ್ ಮಾಡೋದು, ಇಲ್ಲ ಸಿಂಗಲ್ ಕಟ್ ಆದರೆ ಅದರ ಅದರಲ್ಲಿ ಎರಡು ಬ ಒಂದು ಭಾಗನ ಕಟ್ ಮಾಡಿ ಇದು ಸುತ್ತ ಏನು ಎಡ್ಜಿದೆ ಇಲ್ಲಿ ನೋಡಿ, ಸುತ್ತ ಏನು ಎಡ್ಜಿದೆ ಆ ರೀತಿ ಸುತ್ತ ಸ್ಟಿಚ್ ಮಡ್ಚ್ಕೊಳ್ಳೋದು, ಹಿಂಗೆ ಮಾಮೂಲಿ ಸ್ಟಿಚ್ ಹಾಕೊಂಡು ಹೋಗೋದು ಇದು. ಮತ್ತು ಒಂದು ಡ್ರೆಸ್ಗೆ ಸ್ಲೀವ್ಸು, ಒಂದು ಸೆಟ್ಟು ಡ್ರೆಸ್ಗೆ ಸ್ಟಿಚ್ ಮಾಡಿ ಸ್ಲೀವ್ಸ್ ಹಾಕ್ಕೊಟ್ರೆ ಹಂಡ್ರೆಡ್ ರುಪೀಸ್ ತಗೋಬೋದು. ಎಷ್ಟೊತ್ತು ಒಂದು ಹತ್ತು ನಿಮಿಷದಲ್ಲಿ ನಮ್ಗೆ ಆ ಕೆಲಸ ಮುಗಿಯುತ್ತೆ, ಹಂಡ್ರೆಡ್ ರುಪೀಸ್ ನಿಮ್ಗೆ ಸಂಪಾದನೆ ಆಗುತ್ತೆ. ಹಂಗೆ ಒಂದು ಕೆಲಸ ನೀವು ಮಾಡ್ತೀವಿ ಅಂತಂದಾಗ ನಾವು ಮಾಡೇ ಮಾಡ್ತೀವಿ ಕೆಲಸನ ಒಂದು ಶ್ರದ್ಧೆಯಿಂದ ಅಂದಾಗ ನಿಮಗೆ ಕೆಲಸ ಸಿಕ್ಕೇ ಸಿಗುತ್ತೆ. ಇದು ನನಗೆ ಅನುಭವ ಆಗಿರುವಂಥದ್ದು, ಅದಕ್ಕೆ ನಿಮಗೆ ಅದನ್ನು ಹೇಳ್ತಾ ಇರುವಂಥದ್ದು. ಒಂದು ಸತಿ ಟ್ರೈ ಮಾಡಿ ನೋಡಿ. ಕಲೀಲೇಬೇಕು ಅಂತಂದರೆ ಖಂಡಿತ ಕಲೀರಿ. ಕಲಿಯೋವರೆಗೂ ನಾವು ಕಲಿಯೋವರೆಗೂ ನಾವು ಏನೂ ಮಾಡೋಕ್ಕಾಗಲ್ಲ ಅಂತ ಸುಮ್ಮನೆ ಕೂರೋ ಬದಲು ಪ್ರಯತ್ನ ಪಡಿ. ಪ್ರಯತ್ನ ಪಡೋದ್ರಲ್ಲಿ ಏನೂ ತಪ್ಪಿಲ್ಲ. ಪ್ರಯತ್ನ ಪಡ್ತಾ ಪಡ್ತಾ ಏನಾಗುತ್ತೆ, ನಮಗೆ ಈಗ ಸ್ಟಿ ಸ್ಟಿಚ್ ಮಾಡ್ತಾ ಇರ್ತೀರಲ್ವ, ಅದ್ರ ಜೊತೆಗೆ ನೀವು ಕಲಿತಾ ಹೋಗ್ತೀರ. ಒಂದು ಸ್ಟಿಚ್ಚು ನೇರವಾಗಿ ಬರಬೇಕು ಅಂದರೆ ನಿಮಗೆ ಅದಕ್ಕೆ ಪ್ರಾಕ್ಟೀಸ್ ಬೇಕು. ಪ್ರತಿದಿನ ಈ ರೀತಿ ನೀವು ಹೊಲಿಗೆನ ಹಾಕ್ತಾಯಿದ್ದೀರಿ ಅಂತಂದಾಗ ನಿಮಗೆ ಸ್ಟ್ರೈಟಾಗಿ ಹೊಲಿಗೆ ಹಾಕುವಂಥದ್ದು ನಿಮ್ಗೆ ತುಂಬಾ ಚೆನ್ನಾಗಿ ಬಂತು. ನಿಮಗೆ ಚೆನ್ನಾಗಿ ಹೊಲಿಗೆ ಹಾಕೋಕೆ ಬಂತು ಅಂದಮೇಲೆ ನಿಮಗೆ ಆಸೆಯಾಗಿ ಕಟಿಂಗ್ ಆದಮೇಲೆ ನಿಮ್ಗೆ ಏನಾಗುತ್ತೆ, ಸ್ಟಿಚಿಂಗ್ ನೀಟಾಗಿ ಬರುತ್ತೆ. ಈಗ ಒಂದು ಬ್ಲೌಸನ್ನು ಸ್ಟಿಚ್ ಮಾಡಿ ಕಲಿತು ನೀವು, ಆಗೇನಾಗುತ್ತೆ, ಅದು ನಿಮಗೆ ಸ್ಟಿಚಿಂಗ್ ಏನು ಬರುತ್ತಲ್ಲ ಅದು ಫಿನಿಶಿಂಗ್ ಅನ್ನೋದು ಸೂಪರಾಗಿ ಬರುತ್ತೆ. ಅದೇ ಪ್ರತಿದಿನ ಏನು ನೀವು ಪ್ರಾಕ್ಟೀಸ್ ಮಾಡ್ತೀರಲ್ವ, ಅದು ತುಂಬಾ ನಿಮಗೆ ಅದು ಕೆಲಸ ನೀಟ್ ಆಗ್ತಾ ಆಗ್ತಾ ಹೋಗ್ತಾ ಇರುತ್ತೆ. ನೀವೆಷ್ಟು ಅದ್ರ ಮೇಲೆ ಶ್ರದ್ಧೆ ಇಟ್ಟು ನೀವು ಆ ಕೆಲಸನ ಪುನಃ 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 ಮಾಡ್ತಾ ಇರ್ತೀರ, ಅದು ಖಂಡಿತವಾಗ್ಲೂ ಅದು ಅಚ್ಚುಕಟ್ಟು ಅಂತಾರೆ ನೋಡಿ, ನೀಟ್ ಆಗ್ತಾ ಹೋಗ್ತಿರುತ್ತೆ ನಿಮ್ಮ ಪ್ರಾಕ್ಟೀಸ್ ಏನಿದೆ. ಒಂದು ಸ್ಟಿಚ್ ಅದಕ್ಕೆ ಅನುಭವ ಇರೋ ಟೈಲರ್ ಹತ್ರ ಜಾಸ್ತಿ ಸ್ಟಿಚಿಂಗಿಗೆ ಕೊಡ್ತಾರೆ, ಯಾಕೆ ಅಂದರೆ ಎಲ್ಲ ಕರೆಕ್ಟಾಗಿ ನೀಟಾಗಿ ಬರುತ್ತೆ ಅಂತೇಳಿ. ಆ ರೀತಿ ನೀವು ಪ್ರಾಕ್ಟೀಸ್ ಆದಂಗೂ ಆಗುತ್ತೆ ನಿಮಗೆ, ಅದರಿಂದ ಸ್ವಲ್ಪ ಎಲ್ಪ್ ಆದಂಗೂ ಆಗುತ್ತೆ ನಿಮಗೆ, ಆರ್ಥಿಕವಾಗಿ ಎಲ್ಪ್ ಆದಂಗೂ ಆಗುತ್ತೆ. ಜೊತೆಗೆ ನೀವು ಅದನ್ನು ಕಲಿತಾ ಹೋಗ್ತೀರ. ಆಗ ಅಷ್ಟೊತ್ತಿಗೆ ನಿಮಗೆ ಎಷ್ಟೋ ಜನ ಫ್ರೆಂಡ್ಸ್ಗಳಾಗಿರ್ತಾರೆ ಈಗ ಸ್ಟಿಚಿಂಗ್ ಕೊಟ್ಟು ತಗೊಂಡು. ಆಗ ನೀವು ಸ್ಟಿಚ್ ಮಾಡಿರುವಂಥ ಬ್ಲೌಸ್ಗಳೆಲ್ಲ ತೋರಿಸ್ತಾ ಹೋದಾಗ ನಿಮ್ಮ ಬಿಸ್ನೆಸ್ ಇನ್ಕ್ರೀಸ್ ಆಗೋಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಮತ್ತು ಇದನ್ನು ಈಗ ನಿಮಗೆ ಹೇಳ್ಬೇಕಂತ ಅನ್ನಿಸ್ತು. ಈಗ ನಾನು ಫ್ರೀ ಇಲ್ಲ ಅಂತ ಹೇಳಿದ್ರು ಇವೆಲ್ಲ ಸುಮಾರು ಒಂದು ಅಷ್ಟು ಕೊಟ್ಟೋಗಿದ್ದಾರೆ. ಈಗ ನಾನು ಅದನ್ನು ಸ್ಟಿಚ್ ಮಾಡಲೇಬೇಕು, ಯಾಕಂದರೆ ಅವ್ರು ಮಾಮೂಲಿ ಕಸ್ಟಮರು. ಈಗ ನಾನು ಎಲ್ಲೋ ಹೊರಗಡೆ ಹೋಗಿ ಬಂದು ಅದನ್ನು ಸ್ಟಿಚ್ ಮಾಡೋಕೆ ಕೂರ್ತಿದ್ದೆ. ಆವಾಗ ಈ ಯಾಕೆ ಹೇಳ್ಬಾರ್ದು ಅಂತೇಳಿ ಸುಮಾರು ಜನ ಇರ್ತಾರೆ, ಸುಮಾರು ಜನ ಕಮೆಂಟಲ್ಲಿ ತಿಳಿಸ್ತಾನೆ ಇರ್ತಾರೆ ಆಗಿನಿಂದನೂ, ನಮಗೆ ಕಟಿಂಗ್ ಬರಲ್ಲ, ಸ್ಟಿಚಿಂಗ್ ಬರಲ್ಲ, ಮತ್ತು ಬಟ್ಟೆ ಹೆಂಗೆ ಬರ್ತವೆ ಅಂತ. ಅಂಥವ್ರಿಗೆ ಖಂಡಿತವಾಗ್ಲೂ ಬಟ್ಟೆ ಖಂಡಿತ ಬರ್ತವೆ. ನಾವು ಕೆಲಸ ಮಾಡ್ತೀವಿ ಅಂತ ಆದಾಗ ಕೆಲಸ ಬರೋದಂತೂ ಖಂಡಿತ. ನಿಮ್ಮ ಕೆಲಸದಲ್ಲಿ ನೀಟ್ನೆಸ್ ಇದೆ ಅಂದರೆ ಖಂಡಿತವಾಗ್ಲೂ ಫ್ರೀ ಇಲ್ಲದೆ ಇರೋ ರೀತಿ ಕೆಲಸ ಬಂದೇ ಬರುತ್ತೆ. ಸ್ಟಾರ್ಟಿಂಗ್ ನೀವು ಏನು ನಮಗೆ ಸ್ಟಿಚಿಂಗು ಬ್ಲೌಸೇ ಬರಬೇಕು ಅಂತೇನಿಲ್ಲ, ಅದನ್ನು ತಲೆಯಿಂದ ತೆಗೆದುಬಿಟ್ಟು ನಾವು ಯಾವ ಕೆಲಸ ಆದ್ರೂ, ನಾವು ಚಿಕ್ಕ ಕೆಲಸ ಆದ್ರೂ ನಾವು ಮಾಡ್ತೀವಿ, ಒಂದು ಆಲ್ಟ್ರೇಷನ್ ಆದರೂ ಮಾಡ್ತೀವಿ. ಎಷ್ಟು ನೀವು ನೋಡಿ ಬ್ಲೌಸ್ ಅಲ್ದಂತೆ ಈಗ ಒಂದು ಬೆಡ್ಶೀಟ್ಗೆ ಸ್ಟಿಚ್ ಹಾಕಿದ್ರಾಯ್ತು, ಒಂದು ಫಾಲಿಗೆ ಸ್ಟಿಚ್ ಹಾಕಿದ್ರೆ ಫಿಫ್ಟಿ ರುಪೀಸ್ ಬಂತು. ಫಾಲ್ ಹಾಕೋದೇನೋ ನೀಟಾಗಿ ಅದನ್ನು ಒಂದು ವೀಡಿಯೋ ಮಾಡ್ತೀನಿ, ಅದನ್ನು ಯಾವ ರೀತಿ ಅದಕ್ಕೂ ಒಂದು ಪ್ರೋಸೆಸ್ ಇದೆ, ಫಾಲನ್ನು ಯಾವ ರೀತಿ ಹಾಕಬೇಕು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹೇಳ್ಕೊಡ್ತೀನಿ. ಗೊತ್ತಿರೋರು ಗೊತ್ತಿರುತ್ತೆ, ಗೊತ್ತಿಲ್ಲ ಅಂತಲ್ಲ. ಗೊತ್ತಿಲ್ಲದೆ ಇರೋರಿಗೆ ಸುಮಾರು ಜನ ನೋಡಿದ್ದೀನಿ, ಮುದ್ದೆ ಮುದ್ದೆ ಆ ಥರ ಆಗ್ಬಿಡುವಂಥದ್ದು ಆ ರೀತಿ ಎಲ್ಲ ಆಗುತ್ತೆ. ಅದಕ್ಕೊಂದು ಪ್ರೋಸೆಸ್ ಇದೆ, ಅದನ್ನು ತ ಹೇಳ್ಕೊಡ್ತೀನಿ ನಾನು. ಒಂದು ಫಾಲ್ಗೆ ಸ್ಟಿಚ್ ಹಾಕುವಂಥದ್ದು ಇರ್ಬೋದು, ಒಂದು ಬ್ಲೌಸ್ ಈಗ ಹ್ಞೂ ಹೇಳ್ತೀನಿ ನೋಡಿ, ಈಗ ಬ್ಲೌಸೇ ಸ್ಟಿಚ್ ಆಗಿರುತ್ತೆ, ಸ್ವಲ್ಪ ದಪ್ಪ ಸಣ್ಣ ಆಗಿರ್ತಾರೆ, ಅದಕ್ಕೊಂದು ಟಕ್ಸ್ ಹಾಕಬೇಕಾಗಿರುತ್ತೆ. ಆ ಟಕ್ಸ್ ಹಾಕುವಂಥದ್ದು ಏನು ನಾರ್ಮಲ್ ಒಂದು ಸ್ಟಿಚ್ಚು ಅದು ಹಾಕುವಂಥದ್ದಾಗಿರ್ಬೋದು. ಅದು ಒಂದು ಟ್ವೆಂಟಿ ರುಪೀಸ್ ಇಲ್ಲದಂತೆ ಯಾರೂ ಟಕ್ಸನ್ನು ಹಾಕಿ ಕೊಡಲ್ಲ. ಒಂದು ಫ್ರಾಕ್ಗೆ ಸ್ಟಿಚ್ ಹಾಕುವಂಥದ್ದು ಇರ್ಬೋದು. ಇದು ಮಾಡ್ತಾ ಮಾಡ್ತಾ ಸಿಮ್ಮಿಗಳು ಕಲಿಯುವಂಥದ್ದು, ಜೊತೆಗೆ ಫ್ರಾಕ್ಸು ಮಕ್ಕಳಿಗೆ, ಚಿಕ್ಕ ಚಿಕ್ಕ ಮಕ್ಕಳಿಗೆ ಫಸ್ಟು ಏನು ನಿಮ್ಗೆ ಅನಿಸುತ್ತೆ ಟ್ರೈನಿಂಗ್ ಮಾಡ್ತಾ ಮಾಡ್ತಾನೆ ಗೊತ್ತಿರುತ್ತೆ. ನಾನು ಟ್ರೈನಿಂಗ್ ಮಾಡುವಾಗ ಏನು ಮಾಡಿದೆ ಗೊತ್ತಾ, ನಿಜವಾಗ್ಲೂ ಸೂಜಿ ದಾರದಲ್ಲಿ ಯಾ ನನ್ನ ಮಗಳು ಪಾಪುನಲ್ಲಿ ನಾನು ಸುಮ್ಮನೆ ಕೂತಿರೋ ಬದಲು ಏನು ಮಾಡಿದೆ, ಅದನ್ನು ಇಡಬೇಕಿತ್ತು, ಅದೇನಾಯಿತು ಗೊತ್ತಿಲ್ಲ, ನೈಟಿಯನ್ನು ಕಟ್ ಮಾಡಿ ಕೈಯಲ್ಲಿ ನಾನು ಸೂಜಿ ದಾರದಲ್ಲೇ ಲಂಗ ಬ್ಲೌಸನ್ನು ಹೊಲ್ದಿದ್ದೆ. ಪುಟ್ ಪುಟಾಣಿ ಲಂಗ ಬ್ಲೌಸ್ ಹೊಲ್ದಿದ್ದೆ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿತ್ತು ಅಂದರೆ ನನ್ನ ಮಗಳಿಗೆ ಅದನ್ನು ಹಾಕ್ತಿದ್ದೆ ನಾನು, ಅಷ್ಟು ಚೆನ್ನಾಗಿ ಹೊಲ್ದಿದ್ದೆ. ಹಾಗೆ ಇಂಟ್ರೆಸ್ಟ್ ಇದ್ದರೆ ಖಂಡಿತವಾಗ್ಲೂ ನೀವು ಅದರಲ್ಲೇ ಯಶಸ್ಸನ್ನು ಕಾಣ್ಬೋದು. ಆ ರೀತಿ ಅದಕ್ಕೆ ಹೇಳ್ತಾ ಇರೋದು, ಒಂದು ಟಕ್ಸ್ ಹಾಕ್ಬೋದು, ಒಂದು ಫ್ರಾಕ್ಸ್ಗೆ ಹಾಕ್ಬೋದು, ಮತ್ತು ಒಂದು ಪೆಟಿಕೋಟ್. ಈಗೆಲ್ಲ ರೆಡಿಮೇಡ್ ಪೆಟಿಕೋಟ್ಸೇ ಜಾಸ್ತಿ ತಗೊಳ್ತಾರೆ. ಆ ಪೆಟಿಕೋಟ್ಸ್ಗೆ ಸ್ಟಿಚ್ ಹಾಕ್ಸೇ ಹಾಕೊಳ್ಳೋದು. ರೆಡಿಮೇಡ್ ಪೆಟಿಕೋಟ್ಸ್ ಆಗಿರ್ಬೋದು, ಪ್ರತಿಯೊಂದುವೆ. ಒಂದು ಪ್ಯಾಂಟು ತಗೊಂಡ್ರೆ, ಒಂದು ಲೆಗಿಂಗ್ಸ್ ತಗೊಂಡ್ರೆ ಅದಕ್ಕೆ ಸ್ಟಿಚ್ಚು. ಕೇ ಒಂದಕ್ಕೇನೋ ಒಂದು ಬಟ್ಟೆ ಅಂತ ಸ್ಟಿಚ್ಚಿಗೆ ಅಂತ ಕೊಟ್ಟ ಮೇಲೆ ಅದಕ್ಕೆ twenty rupees twenty five rupees ಇಲ್ಲದಂತೆ ಯಾರೂ ಈಗ ತಗೊಳ್ಳೋದಿಲ್ಲ. ಅದಕ್ಕೋಸ್ಕರ ನಾನು ಹೇಳುವಂಥದ್ದು, ಇದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ನಿಮಗೂ ಅನುಕೂಲ ಆಗುತ್ತೆ. ನೀವೇ ಹೇಳ್ತೀರಾ ತುಂಬ ಒಳ್ಳೆಯ ಐಡಿಯಾ ಇದು, ನಾವು ಮಾಡಬೇಕಿತ್ತು ಆಗಿನಿಂದನೂ ಅಂತ. ಮಾಡ್ತಾ ಇರೋರಿಗೆ ತುಂಬ thanks, ಮಾಡದೇ ಇರೋರು ಖಂಡಿತ ಮಾಡಿ, ತುಂಬಾ ನಿಮಗೆ ಹೆಲ್ಪ್ ಆಗುತ್ತೆ ಮತ್ತು ನಿಮಗೆ ಮುಂದೆ ಕಲಿಯೋದಕ್ಕೆ ಅನುಕೂಲ ಆಗುತ್ತೆ ಮತ್ತು ನಿಮಗೆ ಇಷ್ಟ ಆಗುತ್ತೆ. ಒಂದು ಸತಿ ನಿಮ್ಮ ಸ್ವಂತ ಸಂಪಾದನೆ ಅಂತ ನೋಡಿದಾಗ ಆಗ ನಿಮಗೆ ಅನಿಸುತ್ತೆ, ನಾವ್ಯಾಕೆ ಈಗ ಕೂರಬೇಕು, ಇಷ್ಟರಲ್ಲಿ ಇಷ್ಟು ಸಂಪಾದನೆ ಮಾಡುವಾಗ ನಾವು ಇನ್ನೂ ಮುಂದೆ ಮುಂದೆ ಹೆಚ್ಚು ಕಲಿತಾಗ ಇನ್ನೂ ಸಂಪಾದನೆ ಮಾಡ್ಬೋದು ಅನ್ನುವಂಥದ್ದು ನಿಮ್ಮ ಮನಸ್ಸಿಗೆ ಬರುತ್ತೆ. ಆಗ ನೀವು ನಿಮ್ಮ ಮನಸ್ಸಿಗೆ ಯಾವಾಗ ಬರುತ್ತೋ ಖಂಡಿತವಾಗ್ಲೂ ನೀವು ಕಲಿತೇ ಕಲ್ತಿ ಕಲಿತೀರ. ಈಗ ನಾನು ಹೇಳಿ ನೀವು ಕಲೀರಿ ಕಲೀರಿ ಅಂದರೆ ಖಂಡಿತ ಯಾರೂ ಕಲಿಯಲ್ಲ, ಅದು ಅವರವ್ರಿಗೆ ಬರಬೇಕು. ಹಾಂ ಹೌದು, ನನ್ನ ಕೈಲಿ ಆಗತ್ತೆ, ನಾನು ಮಾಡ್ತೀನಿ, ನಾನು ಕಲಿತೀನಿ ಅಂದಾಗ ಖಂಡಿತವಾಗ್ಲೂ ನೀವು ಕಲಿತೇ ಕಲಿತೀರಾ ಅಂತ ಹೇಳ್ತಾ ಈಗ ಇಷ್ಟನ್ನೇ ಹೇಳಿದ್ದೀನಿ. ಖಂಡಿತ ಯಾರಿಗಾರು ಒಂದಷ್ಟು ಹೆಲ್ಪ್ ಆದರೆ ತುಂಬ ಖುಷಿಯಾಗತ್ತೆ. ಈ ಫುಲ್ ವೀಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಫ್ರೆಂಡ್ಸ್. ಮುಂದಿನ ಇನ್ನೊಂದು ವೀಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು. Thank you for watching.